ಎಲ್ಲರಿಗೂ ನಮಸ್ಕಾರಗಳು. ಬಿಸಿ ಸುದ್ದಿ ವಾಹಿನಿಗೆ ಮತ್ತೊಮ್ಮೆ ಸ್ವಾಗತ. ನಾವು ಈ ಸಾರಿ ಸಂಚಿಕೆಯಲ್ಲಿ ಶಾಲೆಗಳು ಮತ್ತು ಮಕ್ಕಳ ಸುರಕ್ಷತೆಯ ಬಗ್ಗೆ, ರಸ್ತೆ ನಿಯಮಗಳ ಬಗ್ಗೆ, ಮಕ್ಕಳ ಜಾಗೃತಿ ಬಗ್ಗೆ, ಪೋಷಕರಲ್ಲಿ ಮತ್ತು ಶಾಲಾ ಆಡಳಿತ ಮಂಡಳಿಯಲ್ಲಿ ಮತ್ತು ಸಂಚಾರಿ ಇಲಾಖೆ ಜೊತೆ ಒಂದಿಷ್ಟು ಸುರಕ್ಷತೆ ಬಗ್ಗೆ ಮಾತಾಡಬೇಕು ಮಕ್ಕಳ ಬಗ್ಗೆ ಅಂತೇಳಿ ಈ ಸಂಚಿಕೆಯನ್ನು ಆರಿಸ್ಕೊಂಡಿದ್ದೀವಿ ನಾವು. ಈಗ ರಜಾ ಕಳೆದು ಶಾಲೆಗಳೆಲ್ಲ ಪ್ರಾರಂಭ ಆಗಿದ್ದಾವೆ. ಎಲ್ಲ ಮಕ್ಕಳನ್ನು ನಾವು ಶಾಲೆಗಳಿಗೆ ಬಿಟ್ಟು ಬರ್ತಾ ಇದ್ದೀವಿ, ಕರ್ಕೊಂಡು ಬರ್ತಾ ಇದ್ದೀವಿ. ಶಾಲೆಗಳ ಸುತ್ತಮುತ್ತ ವಾತಾವರಣಗಳೆಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸ್ವಲ್ಪ ಮಳೆಗಾಲನೂ ಇದೆ, ಆಮೇಲೆ ಚಳಿ ವಾತಾವರಣ ಇದೆ. ಮಕ್ಕಳಿಗೆ ಒಂಥರ ಖುಷಿ ಶಾಲೆಗೆ ಹೋಗಬೇಕು ಅನ್ನೋದು. ಶಿಕ್ಷಣ ಅನ್ನೋದೇ ಅಷ್ಟು ಬದಲಾವಣೆ ಮಾಡುತ್ತೆ ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ. ಇವತ್ತು ಪೋಷಕರಲ್ಲಿ ತುಂಬ ಜಾಗೃತಿ ಮೂಡಿದೆ. ತುಂಬ ಜನ ಮಕ್ಕಳನ್ನ ಶಾಲೆಗೆ ಸೇರಿಸ್ತಾರೆ. ಯಾವ ಮಗು ಸಹ ಶಾಲೆಯಿಂದ ಹೊರ ಉಳಿಯಲ್ಲ, ಎಲ್ಲ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾವೆ. ತಂದೆ ತಾಯಿಗಳು ಸಹ ಭಾಳ ಬೆಳಿಗ್ಗೆ ಎದ್ದ ತಕ್ಷಣನೇ ಅವ್ರನ್ನ ರೆಡಿ ಮಾಡಿ ಶಾಲೆಗೆ ಕಳಿಸೋದು ಒಂದು ಉತ್ಸಾಹ ಅವರಿಗೆ. ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಾದಷ್ಟು ಭಾಳ ಚೆನ್ನಾಗಿರುತ್ತೆ ಅನ್ನೋ ಭಾವನೆಯಲ್ಲಿ ಎಲ್ಲ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ದೀವಿ. ಆದರೆ ಪೋಷಕರು ಮತ್ತು ಶಾಲಾ ಆಡಳಿತ ಮಂಡಳಿ ಮತ್ತು ಸಂಚಾರ ಇದ್ರವರು ಅವ್ರು ಎಷ್ಟು ಬಗ್ಗೆ ಮಕ್ಕಳ ಸುರಕ್ಷತೆ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನಾವು ಸ್ವಲ್ಪ ಅದ್ರ ಬಗ್ಗೆ ಆಲೋಚನೆಗಳನ್ನ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ನೀವು ನೋಡಿರ್ಬೋದು, ಅಮೇರಿಕಾದಲ್ಲಿ ಒಂದು ಶಾಲಾ ಬಸ್ ಹೋಗ್ತಾ ಇದೆ ಅಂದರೆ ಅಳದಿದ್ದು ಅದನ್ನು ಯಾರು ಓವರ್ಟೇಕ್ ಮಾಡಬಾರ್ದು ಅಂತ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ ಅಂತವ್ರು. ಶಾಲಾ ಬಸ್ಸಿಗೆ ಅಷ್ಟು ಆದ್ಯತೆ, ಯಾಕೆಂದರೆ ಅದು ಮುಂದಿನ ಜನಾಂಗ. ಅದು ನಾವೇನು ಮಾಡ್ತೀವಿ ನೋಡಿರ್ಬೋದು, ನಮ್ಮ ದೇಶದಲ್ಲಿ ಒಂದ್ಸರಿ ಸ್ಕೂಲ್ ಬಸ್ಗಳನ್ನ ಓವರ್ಟೇಕ್ ಮಾಡ್ತಾರೆ ಜನ, ಅದಕ್ಕೆ ಜಾಗ ಬಿಡಲ್ಲ. ಅದು ಆ್ಯಕ್ಚುಲಿ ಸ್ಕೂಲ್ ಬಸ್ ಅಂದರೆ ಒಂದು ಆಂಬುಲೆನ್ಸ್ ಇದ್ದಂಗೆ ಅದು. ಯಾಕೆಂದರೆ ಅದರಲ್ಲಿ ನಮ್ಮ ನಮ್ಮ ಜೀವನದ ಅತಿ ಅಮೂಲ್ಯ ಆಸ್ತಿ ಇರುತ್ತಲ್ಲ, ನಮ್ಮ ದೇಶದ ಆಸ್ತಿ ಇರುತ್ತೆ. ಪ್ರತಿಯೊಂದು ಮಗುನೂ ಸಹ ಸುರಕ್ಷಿತವಾಗಿ ಶಾಲೆಗೆ ಹೋಗಿ ಬರಬೇಕು, ಅದು ವಿದ್ಯಾಭ್ಯಾಸ ಮುಗಿಸ್ಬೇಕು, ನಮ್ಮ ದೇಶ ಸೇವೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಒಂದು ಮಗುಗೂ ಯಾವುದೋ ಅಪಘಾತ ಆಗಬಾರ್ದು, ಪ್ರಾಣಹಾನಿ ಆಗಬಾರ್ದು, ಯಾವುದೇ ತೊಂದರೆ ಆಗಬಾರ್ದು. ಆ ರೀತಿ ಸುರಕ್ಷತೆ ನಿಟ್ಟಿನಲ್ಲಿ ನಾವೆಷ್ಟು ಸೂಕ್ಷ್ಮವಾಗಿದ್ದೀವಿ ನಮ್ಮ ದೇಶದವರು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ, ನೀವು ಸಾಮಾನ್ಯ ಸುತ್ತಮುತ್ತ ನೋಡಿರ್ಬೋದು, ಶಾಲೆ ಸುತ್ತಮುತ್ತ ತುಂಬ ಟ್ರಾಫಿಕ್ ಜಾಮ್ ಆಗಿರುತ್ತೆ ಸ್ಕೂಲ್ ಬಿಟ್ಟ ತಕ್ಷಣನೇ. ಆಮೇಲೆ ತುಂಬ ಜನ ಅಲ್ಲೇ ವೇಗವಾಗಿ ಗಾಡಿ ಓಡಿಸ್ತಾರೆ. ಸ್ಕೂಲ್ ಆವರಣ ಇದ್ರೂ ಸಹ ವೇಗವಾಗಿ ಗಾಡಿ ಓಡಿಸೋಂಥ ಜನರು ಇದ್ದಾರೆ. ಆಮೇಲೆ ತುಂಬ ಹಾರನ್ ಮಾಡ್ತಾರೆ ಸ್ಕೂಲ್ ಸುತ್ತಮುತ್ತ. ಅಲ್ಲಿ ಶಾಂತವಾದ ವಾತಾವರಣನೇ ನಿರ್ಮಾಣ ಆಗಿರಲ್ಲ. ಆಮೇಲೆ ಭಾರತ ಸ್ವಲ್ಪ ಬಡ ದೇಶ ಆಗಿರೋದ್ರಿಂದ ತುಂಬ ಜನ ಏನು ಮಾಡ್ತಾರೆ, ಒಂದೊಂದು ಗಾಡಿನಲ್ಲಿ ನಾಲ್ಕು ನಾಲ್ಕು ಜನ ಕರ್ಕೊಂಬಂದಿರ್ತಾರೆ, ಮೂರು ಮೂರು ಜನ ಕರ್ಕೊಂಬಂದಿರ್ತಾರೆ. ಆಟೋ ರಿಕ್ಷಾದಲ್ಲಿ ನೋಡ್ಬೋದು ನೀವು, 15, 12 ಸೀಟ್ ಹಾಕಂತಾರೆ, ಒಂದ್ಸರಿ 8 ಹಾಕೊಂಡಿರ್ತಾರೆ. ಆ್ಯಕ್ಚುಲಿ ಅದು ರೂಲ್ಸ್ ಪ್ರಕಾರ ಫಾಲೋ ಮಾಡೋದೇ ಇಲ್ಲ ನಾವು. ಡ್ರೈವರ್ ಅಕ್ಕಪಕ್ಕನೂ ಕೂರಿಸ್ಕೊಂಡಿರ್ತಾನೆ, ರಾಡ್ ಮೇಲೆ ಕೂರಿಸ್ಕೊಂಡಿರ್ತಾರೆ. ಏನೋ ಮಕ್ಕಳು ದೇವ್ರ ದಯೆಯಿಂದ ಸುರಕ್ಷಿತವಾಗಿ ಸ್ಕೂಲಿಗೆ ಹೋಗಿದ್ದಾವೆ, ಬರ್ತಾ ಇದ್ದಾವೆ, ನಾವು ಅದ್ರ ಬಗ್ಗೆ ಯಾರು ಚಿಂತೆ ಮಾಡಿಲ್ಲ. ಎಲ್ಲಾರು ಒಂದು ಸ್ಕೂಲ್ ಬಸ್ ಅಪಘಾತ ಆದಾಗ, ಯಾವ್ದಾದ್ರು ಒಂದು ಮಗುಗೆ ಏನಾರು ಒಂದು ಅಪಘಾತ ಆದಾಗ ನಾವು ಭಾಳ ಸೀರಿಯಸ್ ಆಗ್ಬಿಡ್ತೀವಿ. ಅವಾಗ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಸುದ್ದಿ ಮಾಡ್ತಾ ಇರ್ತೀವಿ ನಾವು. ಸೊ ಅದಕ್ಕಿಂತ ನಾವು ಮುನ್ನೆಚ್ಚರಿಕೆ ವಹಿಸೋದು ಭಾಳ ಒಳ್ಳೆಯದು ಅಂತ ನಾವು ಅಂದ್ಕೊಂಡಿದ್ದೀವಿ. ಈಗ ಸ್ಕೂಲ್ ಶುರುವಾಗಿದೆ, ಹಾಗಾಗಿ ಪೇರೆಂಟ್ಸ್ಗಳು, ಶಾಲಾಡಳಿತ ಮಂಡಳಿ ಮತ್ತು ಸಂಚಾರಿ ಇಲಾಖೆಯವರು ತುಂಬ ಜಾಗೃತಿ ವಹಿಸಿ ಮಕ್ಕಳನ್ನು ಸುರಕ್ಷಿತವಾಗಿ ಶಾಲೆಗೆ ಬಂದು ಮತ್ತು ಮನೆಗೆ ಹೋಗುವಂಥ ವ್ಯವಸ್ಥೆ ಮಾಡಬೇಕು ಅಂತ ನಾವು ಇದರಲ್ಲಿ ವಿನಂತಿಸ್ಕೊಳ್ತಾ ಇದ್ವಿ.
ನೀವು ನೋಡಿರ್ಬೋದು, ಚಿತ್ರದುರ್ಗ ಒಂದು ಸಣ್ಣ ನಗರನೇ. ನಾವೆಲ್ಲ ನಗರದಲ್ಲೂ ಇದೇ ಪ್ರಾಬ್ಲಮ್ ಇದೆ. ಆದ್ರೂ ನಾವು ಚಿತ್ರದುರ್ಗವನ್ನು ಯಾಕೆ ಆಯ್ಕೆ ಮಾಡಿದ್ದೀವಿ ಅಂದರೆ, ಚಿತ್ರದುರ್ಗದಲ್ಲಿ ತುಂಬ ಒಳ್ಳೊಳ್ಳೆ ಸ್ಕೂಲ್ಗಳೆಲ್ಲ ಬಂದಿದ್ದಾವೆ, ತುಂಬ ಫೇಮಸ್ ಇದ್ದಾವೆ, ತುಂಬ ಶಿಕ್ಷಣದ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾವೆ ಅವೆಲ್ಲವೇ. ಅವು ಊರಿನ ಮಧ್ಯೆ ಇದಾವೆ ಅವೆಲ್ಲ. ಏನಾಗಿದೆ, ಹಿಂದೆ ಕಟ್ಟಿದಂಥ ಸ್ಕೂಲ್ಗಳು ಅವು ಊರಿನ ಮಧ್ಯೆನೇ ಇದ್ದಾವೆ, ದೊಡ್ಡ ದೊಡ್ಡ ಕಟ್ಟಡ ಕಟ್ಕೊಂಡಿದ್ದಾವೆ. ಒಂದು ಸರಿ ಸ್ಕೂಲ್ ಬಿಡ್ತು ಅಂದರೆ 2000 ಜನ 3000 ಜನ ಮಕ್ಕಳು ಹೊರಗೆ ಬರ್ತಾರೆ ಒಂದೇ ಸರಿ. ಆಮೇಲೆ ಒಳಗೆ ಹೋಗ್ಬೇಕು ಅಂದರೆ 3000 ಮಕ್ಕಳು ಒಂದೇ ಟೈಮಿಗೆ ಬರ್ತಾರೆ, 9:30 9:45 ಒಳಗಡೆ 3000 ಮಕ್ಕಳು ಗೇಟಿಂದ ಒಳಗೆ ಹೋಗಬೇಕು. ಅವಾಗ ನೀವು ನೋಡಿರ್ಬೋದು, ಅಲ್ಲಿ ಸಂಚಾರ ಅಸ್ತವ್ಯಸ್ತ ಆಗೋಗಿರುತ್ತೆ. ಯಾಕಂದರೆ ಈ ದಾರಿಗೆ ಓಡಾಡೋರು ಹಾರ್ನ್ ಹೊಡಿತಾ ಇರ್ತಾರೆ. ಈ ಮಕ್ಕಳು ಪಾಪ ಇಳಿದು ಬ್ಯಾಗ್ ತಗೊಂಡು ಒಳಗೆ ಹೋಗೋದ್ರಾಗೆ ಪಾಪ ಒಂದು 5 ನಿಮಿಷ ಟೈಮ್ ಬೇಕಾಗುತ್ತೆ, ರಸ್ತೆ ದಾಟಬೇಕು. ಅವಾಗ ಕೆಲವು ಸ್ಕೂಲ್ಗೆ ಹತ್ರ ಹತ್ರ ನೋಡಿರ್ಬೋದು, ಜಾಗ ಇರುತ್ತೆ, ಸುತ್ತಮುತ್ತ ವಾಹನಗಳನ್ನ ನಿಲ್ಸಿರ್ತಾರೆ. ಕೆಲವು ಸ್ಕೂಲ್ ಹತ್ರ ವೆಹಿಕಲ್ ನಿಲ್ಸೋಕ್ಕೆ ಜಾಗ ಇರಲ್ಲ, ಮಗುನ ತಂದು ಬಿಟ್ಟು ಹೋಗ್ಬೇಕಲ್ಲಿ. ಹೆಂಗೆ ಬಿಟ್ಟು ಹೋಗ್ತೀರಾ, ಅಷ್ಟು ರಶ್ ಇರುತ್ತೆ. ಬೇರೆ ವಾಹನಗಳು ಬೇರೆ ನಿಂತಿರ್ತವೆ, ಪಾರ್ಕಿಂಗ್ ಆಗಿರ್ತವೆ. ಅದ್ರ ಮಧ್ಯೆ ಇವ್ರು ಬಂದು ಗಾಡಿ ಪಾರ್ಕಿಂಗ್ ಮಾಡ್ಕೋಬೇಕು, ಆಟೋ ಪಾರ್ಕಿಂಗ್ ಮಾಡಬೇಕು, ಟೂ ವೀಲರ್ಸ್ ಪಾರ್ಕಿಂಗ್ ಆಗಬೇಕು. ಅಲ್ಲಿ ಸಂಚಾರ ಫುಲ್ ಕ್ರೌಡ್ ಆಗಿ ಅಲ್ಲಿ ನೋಡಿರ್ಬೋದು, ಸಂತೆ ಮಾರ್ಕೆಟ್ ಆದಂಗೆ ಆಗ್ಬಿಟ್ಟಿರುತ್ತೆ. ಹೆಂಗಪ್ಪ ಯಾರ್ಯಾರನ್ನ ಹುಡ್ಕೋದು, ಯಾರನ್ನ ಒಳಗೆ ಕಳ್ಸೋದು ಅನ್ನಂಗೆ ಆಗಿರುತ್ತೆ. ಕೆಲವು ಸ್ಕೂಲ್ಗಳಂತೂ 3-4 ಗೇಟ್ ಮಾಡ್ಕೊಂಡಿದ್ದಾವೆ. ಯಾವ ಗೇಟಲ್ಲಿ ರಿಲೀಸ್ ಮಾಡಬೇಕು, ಯಾವ ಗೇಟಲ್ಲಿ ಒಳಗೆ ಕರ್ಕೋಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಇದ್ದಾವೆ. ಯಾಕಂದ್ರೆ ಊರೊಳಗಡೆ ಇದ್ದಾವೆ, ಭಾಳ ಅದ್ಭುತವಾದ ಶಾಲೆಗಳಿದಾವೆ. ಹಾಗಾಗಿ ಆ ಸ್ಕೂಲ್ಗಳ ಬಗ್ಗೆ ಏನು ಮಾಡಬೇಕು ಈಗ ನಾವು, ಈಗ ಟ್ರಾಫಿಕ್ ಪೊಲೀಸ್ನವರು ಒಬ್ಬರೋ ಇಬ್ಬರು ಬರ್ತಾರೆ ಒಂದೊಂದ್ಸರಿ ನೋಡಿರ್ಬೋದು, ಸ್ಕೂಲ್ ಟೈಮಿಂಗ್ಸಲ್ಲಿ ಮತ್ತು ಬಿಡೋ ಟೈಮಲ್ಲಿ ಒಬ್ಬೊಬ್ಬರು ಟ್ರಾಫಿಕ್ನ ಇನ್ಸ್ಪೆಕ್ಟರ್ಗಳು ಯಾರೊಬ್ರು ಬಂದಿರ್ತಾರಲ್ಲ, ಕಾನ್ಸ್ಟೇಬಲ್ಗಳು ಯಾರೊಬ್ರು ಬಂದಿರ್ತಾರೆ. ಒಬ್ಬರ ಕೈಯಲ್ಲಿ ಆಗೋದಿಲ್ಲ ನಿಯಂತ್ರಣ ಮಾಡೋದಕ್ಕೆ, ಅಷ್ಟು ಮಕ್ಕಳು ಒಂದೇ ಕಡೆಯಿಂದ ಎಲ್ಲ ಕಡೆಯಿಂದ ಸುತ್ತುವರೆದು ಬಿಟ್ಟಿರ್ತಾವೆ. ಅದಕ್ಕೆ ನಾವು ಆ್ಯಕ್ಚುಲಿ ಏನು ಹೇಳೋದು ಅಂದರೆ, ಶಾಲಾ ಮಂಡಳಿಯವರು ಸಹ ಒಂದಿಷ್ಟು ಅವ್ರ ಯೂನಿಫಾರ್ಮ್ ಹಾಕಿ ಅವ್ರನ್ನ ಹೊರಗಡೆ ನಿಲ್ಲಿಸಿ ಹೋಗೋದಕ್ಕೆ ಬರೋದಕ್ಕೆ ಸಹಾಯ ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅಷ್ಟೊಂದು ಇದಿರಲ್ಲ, ಎಂಪ್ಲಾಯ್ಮೆಂಟ್ ಆಗಿರಲ್ಲ ಅಷ್ಟು. ಒಂದೊಂದು ಸ್ಕೂಲಿಗೆ 4-4 ಜನ ಕಳಿಸ್ಬೇಕು ಅಂದ್ರೆ ಆಗಲ್ಲ, ಅಷ್ಟು ಆಗ್ಲಿಲ್ಲ ಕೆಲಸ ಅದು. ಬಟ್ ಸ್ಕೂಲು ಆಡಳಿತ ಮಂಡಳಿ ಮಾಡ್ಬೋದು ಬಿಡೋ ಟೈಮಲ್ಲಿ ಮತ್ತು ಕಳಿಸೋ ಟೈಮಲ್ಲಿ ಟೀಚರ್ಸು ಮಾಡ್ಬೋದು. ಆ್ಯಕ್ಚುಲಿ ಟೀಚರ್ಸ್ಗಳಿಗೆ ಭಾಳ, ಟೀಚರ್ಸ್ ಮಾತನ್ನು ಭಾಳ ಚೆನ್ನಾಗಿ ಕೇಳ್ತಾರೆ ಮಕ್ಕಳು. ಟೀಚರ್ಸ್ ಹೇಳ್ಬಿಟ್ರೆ ಲೈನಾಗಿ ನಿಂತ್ಕೊಂತವೆ, ಲೈನಾಗಿ ಕ್ರಾಸ್ ಮಾಡ್ತವೆ, ರೋಡಿನ ನಿಯಮಗಳನ್ನ ಫಾಲೋ ಮಾಡ್ತವೆ. ಟೀಚರ್ಸ್ಗಳು ಒಂದು 5 ನಿಮಿಷ ಹೊರಗೆ ಬರ್ತಿದ್ದಾಗ ಒಂದು 5 ನಿಮಿಷ ನಿಂತ್ಕೊಂಡು ಮಕ್ಳನ್ನ ಕಳ್ಸೋದು, ಕರ್ಕೊಳ್ಳೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಅದು ತುಂಬ ಆ ಸ್ಕೂಲಿನ ಗುಣಮಟ್ಟ ಜಾಸ್ತಿ ಆಗುತ್ತೆ. ನಾನು ಹೇಳೋದು ಯಾಕೆ ಸರ್ ಇದೆಲ್ಲ ಮಾಡಬೇಕು ಅಂತ ಅನ್ಕೋಬಾರ್ದು. ಸ್ಕೂಲು ಒಂದು ಸ್ಕೂಲ್ ಭಾಳ ಸುರಕ್ಷತೆ ಕೊಟ್ಟಿದೆ ಅಂದರೆ ಖಂಡಿತ ಆ ಸ್ಕೂಲಿಗೆ ಭಾಳ ಅಡ್ಮಿಷನ್ ಆಗುತ್ತೆ. ನೀವು ನೋಡ್ರಿ, ಯಾವ ಸ್ಕೂಲ್ ತುಂಬ ಚೆನ್ನಾಗಿದೆ ಅಂತ ಆರಿಸ್ಕೋಬೇಕಾದ್ರೆ ಪೋಷಕರು ಸುರಕ್ಷತೆನೂ ಲೆಕ್ಕಕ್ಕೆ ತಗೊಂತಾರೆ ಒಂದು ಪಾಯಿಂಟ್. ಸೊ ಆ ಸ್ಕೂಲ್ ತುಂಬ ಚೆನ್ನಾಗಿದೆ ಸರ್, ಅಲ್ಲಿ ಭಾಳ ಚೆನ್ನಾಗಿ ಒಳಗೆ ಬಿಟ್ಕೊಂತಾರೆ, ಹೊರಗೆ ಕಳಿಸ್ತಾರೆ, ಭಾಳ ಜ್ಞಾನ ವಹಿಸ್ತಾರೆ, ಒಬ್ಬೊಬ್ಬರ ಬಗ್ಗೆನೂ ಕಾಳಜಿ ವಹಿಸ್ತಾರೆ ಅನ್ನೋ ಸ್ಕೂಲು ತುಂಬ ಶ್ರೇಷ್ಠ. ಒಂದೊಂದು ಸ್ಕೂಲ್ ಬೆಳೆದಿದೆ ಅಂದರೆ ಸುಮ್ಮನೆ ಬೆಳೆದಿರಲ್ಲ ಅದು. ಅದ್ರ ಇತಿಹಾಸ ನೋಡ್ರಿ ನೀವು, ಅದು ಭಾಳ ಗುಣಮಟ್ಟ ಕೊಟ್ಟಿರುತ್ತದು. ಸುಮ್ಮನೆ ಜೊಳ್ಳು ಜೊಳ್ಳಾಗಿರೋ ಸ್ಕೂಲ್ಗಳು ಯಾವ ಬೆಳೆದಿಲ್ಲ. ಭಾಳ ಕ್ವಾಲಿಟಿ ಇದ್ರೆ ಮಾತ್ರ ಅಲ್ಲಿ ಸ್ಕೂಲ್ ಅಡ್ಮಿಷನ್ ಆಗುತ್ತೆ. ಜನ ಈಗೆಲ್ಲ ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರೆ, LKGಗೆ ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರೆ. ಈಗ ಹಣಕ್ಕೇನು ತೊಂದರೆ ಇಲ್ಲ, ಮಕ್ಕಳು ಸೇರಿಸ್ಬೇಕು ಅಂದಾಗ ಸಾಲ ಮಾಡೋರು, ಒಡವೆ ಮಾರೋರು ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ ಪೇರೆಂಟ್ಸ್ಗಳು. ಹಾಗಾಗಿ ಸ್ಕೂಲ್ ಇಲಾಖೆಗಳು ಆ ಶಾಲಾ ಸಿಬ್ಬಂದಿಯನ್ನು ಸ್ವಲ್ಪ ನೇಮಕ ಮಾಡಿ ತುಂಬ ಚೆನ್ನಾಗಿ. ಈಗ ನೋಡಿರ್ಬೋದು, ಮುನ್ಸಿಪಾಲ್ಟಿಯವರು ಇದನ್ನಂತ ಮಾಡಿರ್ತಾರೆ ಅವರು, ಮಿಲಿಟ್ರಿ ಡ್ರೆಸ್ ಹಾಕ್ಸ್ಬಿಟ್ಟು ಕಂದಾಯ ವಸೂಲಿಗೆ ಅವಕ್ಕೆಲ್ಲ ನಿಲ್ಸಿರ್ತಾರೆ ಅವ್ರನ್ನ. ಅದೇ ಥರ ನಾವು ಸ್ಕೂಲ್ನವ್ರು ಮಾಡ್ಬೋದು, ಒಂದು ಯೂನಿಫಾರ್ಮ್ ಮಾಡಿಬಿಟ್ಟು ಅವ್ರನ್ನ ಸ್ಕೂಲ್ ಬಿಡೋ ಟೈಮಲ್ಲಿ ಮತ್ತು ಒಳ ಕರ್ಕೊಳ್ಳೋ ಟೈಮಲ್ಲಿ ಒಂದಿಷ್ಟು ಜನ ನಿಲ್ಲಿಸ್ಬಿಟ್ಟು ಕಂಟ್ರೋಲ್ ಮಾಡೋದನ್ನು, ಟ್ರಾಫಿಕ್ ಕಂಟ್ರೋಲ್ ಮಾಡೋದನ್ನೆಲ್ಲ ಮಾಡಿಕೊಟ್ರೆ ಮಕ್ಕಳು ಸುರಕ್ಷಿತವಾಗಿ ಮನೆಗೆ ಸೇರ್ತಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೋದು ಸ್ಕೂಲ್ಗಳು. ಆಮೇಲೆ ಕೆಲವು ಸ್ಕೂಲ್ ಗೇಟ್ಗಳು ಏನಾಗಿದ್ದಾವೆ, ಮೇನ್ ರೋಡಿಗೆ ಓಪನ್ ಆಗಿದಾವೆ ಅವು. ಅವನ್ನ ಆ್ಯಕ್ಚುಲಿ ಸ್ವಲ್ಪ ಬೇರೆ ಕಡೆ ಗೇಟ್ಗಳನ್ನ ಮಾಡ್ಕೊಂಡು ಅಲ್ಲಿ ಓಪನ್ ಮಾಡಿದ್ರೆ ಅಷ್ಟು ರಶ್ ಅನ್ಸಲ್ಲ. ಕೆಲವು ನೀವು ಹೈವೇ ಪಕ್ಕ ಇರೋ ಕೆಲವು ಸ್ಕೂಲ್ಗಳು ನೋಡ್ಬೋದು ನೀವು, ಗೇಟು ಹೈವೇಗೆ ಹೊಂದ್ಕೊಂಡಿದ್ದಾವೆ, ಸರ್ವಿಸ್ ರೋಡಿಗೆ ಹೊಂದ್ಕೊಂಡಿದ್ದಾವೆ. ಸ್ಕೂಲ್ ಬಿಟ್ಟ ತಕ್ಷಣ ಸರ್ವಿಸ್ ರೋಡಿಗೆ ಬಂದ್ಬಿಡ್ತಾವೆ ಮಕ್ಕಳೆಲ್ಲ ಅಲ್ಲಿ. ಮತ್ತು ಟೂ ವೀಲರ್ಸ್ಗಳು ಬಂದ್ಬಿಡ್ತವೆ, ಫೋರ್ ವೀಲರ್ಸ್ಗಳು ಎಲ್ಲ ಒಳ ಅಲ್ಲಿ ಟ್ರಾಫಿಕ್ ಜಾಮೇ ಆಗಿಬಿಡುತ್ತೆ. ಅದೇ ರಸ್ತೆಯಲ್ಲಿ ಲಾರಿಗಳು ಓಡಾಡೋದನ್ನು ಸಹ ನಾವು ನೋಡಿದ್ವಿ. ಆ್ಯಕ್ಚುಲಿ ಸ್ಕೂಲ್ ಮುಂದೆ ಲಾರಿಗಳು ಓಡಾಡಬಾರ್ದಾಗಿತ್ತು, ಆಮೇಲೆ ಹೆವಿ ವೆಹಿಕಲ್ಸ್ ಓಡಾಡಬಾರ್ದು, ಅಟ್ಲೀಸ್ಟ್ ಆ ಸಮಯದಲ್ಲಾದ್ರೂ ನಾವು ಅಲೋ ಮಾಡಬಾರ್ದು. ಅಂಥ ಸ್ಕೂಲ್ಗಳು ಇದ್ದಾವೆ. ತುಂಬ ಜನ ನೋಡಿರ್ಬೋದು, 12 ಚಕ್ರದ್ದು 18 ಚಕ್ರದ ಲಾರಿ ಬಂತು ಅಂದರೆ ಮಗುಗೆ ಯಾವ ಕಡೆ ಚಕ್ರ ಇದಾವೆ ಅಂತ ಗೊತ್ತಾಗಲ್ಲ. ಯಾವ ಹಿಂದ್ಗಡೆ ಚಕ್ರಕ್ಕೆ ಹೋಗಿ ಸಿಗಾಕೊಂಡ್ರೆ ಲಾರಿ ನಿಮಗೂ ಗೊತ್ತಾಗಲ್ಲ ಸ್ಟಾಪ್ ಮಾಡೋದಕ್ಕೆ. ಇಂಥ ಅನಾಹುತಗಳು ಭಾಳ ಕಡೆ ಆಗಿದ್ದಾವೆ. ನೀವು ನೋಡಿರ್ಬೋದು, ಕಸದ ಲಾರಿಗೆ ಸಿಕ್ಕಿ ಭಾಳ ಜನ ಮಕ್ಕಳು ಸತ್ತಿದ್ದಾರೆ. ಕಸದ ಲಾರಿಗಳು ಹಾಗೆ ಅವು ಹಿಂದ್ಗಡೆ ಚಕ್ರಗಳು ಗೊತ್ತಾಗೋದೇ ಇಲ್ಲ, ಅವು ಭಾಳ ಓಪನ್ ಆಗಿರ್ತಾವೆ, ಭಾಳ ರಿಸ್ಕ್ ಇರ್ತಾವೆ ಅವು. ಸೊ ಹಾಗಾಗಿ ಸ್ಕೂಲ್ ಮುಂದೆ ಬರೋ ಅಂಥ ವೆಹಿಕಲ್ಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಒಂದು ಒಳ್ಳೇದೇ. ದೊಡ್ಡ ದೊಡ್ಡ ವೆಹಿಕಲ್ಗಳನ್ನ ಅಲ್ಲಿ ಬಿಡಬಾರ್ದು. ಆಮೇಲೆ ನಮ್ಮ ಶಾಲಾ ವಾಹನಗಳು ಸಹ ತುಂಬ ಹಳೆಯ ವಾಹನಗಳನ್ನ ಇಡ್ತಾರೆ ಕೆಲವರು, ತುಂಬ ಕೆಲವರು ಒಳ್ಳೊಳ್ಳೆ ಹೊಸ ವಾಹನಗಳನ್ನೇ ತಗೊಂಡಿದ್ದಾರೆ. ಕೆಲವು ಹಳೆಯ ವಾಹನಗಳನ್ನೇ ಗುಜರಿಯಿಂದ ಬಂದಂಗೆ ಇರ್ತಾವ ಒಂಥರ, ಅವಕ್ಕೇನು ಏನು ಒಳಗೆ ಸರಿಯಾಗಿ ಬ್ರೇಕ್ ಇರ್ತಾವೋ ಇಲ್ಲ ಗೊತ್ತಿಲ್ಲ, ಮಿರರ್ ಇರ್ತಾವೋ ಇಲ್ಲ ಗೊತ್ತಿಲ್ಲ. ಅಂಥ ವಾಹನಗಳನ್ನು ಸಹ ಕೆಲವು ಗುಡ್ಡದ ಮೇಲೆಲ್ಲ ಹತ್ತುತ್ತವೆ. ಇಲ್ಲಿ ಜೋಗಿಮಟ್ಟಿ ಹತ್ರ ಸುತ್ತಮುತ್ತ, ಇಲ್ಲಿ ಟೀಚರ್ಸ್ ಕಾಲೋನಿ ಹತ್ರ ಎಲ್ಲ ತುಂಬ ಅಪ್ಪಾಗಿರೋ ಇದರಲ್ಲಿ ಹೋಗಿ ಮಕ್ಕಳನ್ನ ಕರ್ಕೊಂಬರ್ತಾವೆ. ಅವು ವಾಹನಗಳು ಭಾಳ ಬಲಿಷ್ಠವಾಗಿ ಚೆನ್ನಾಗಿದ್ರೆ ಮಾತ್ರ ಅವು ಗುಡ್ಡ ಹತ್ತುತ್ತವೆ, ಇಳಿತವೆ, ಇಲ್ಲಾಂದ್ರೆ ಅಲ್ಲಿ ಸ್ಲಿಪ್ಪರಿ ಆಗೋ ಚಾನ್ಸ್ ಇರುತ್ತೆ. ಕೆಲವು ಸರಿ ನೋಡಿರ್ಬೋದು ನೀವು, ಸ್ಕೂಲ್ ವಾಹನಗಳು ಅಪಘಾತ ಆದಾಗ ಪೇರೆಂಟ್ಸ್ಗಳು ಓಡೋಗ್ತಾರೆ, ಯಾಕೆಂದ್ರೆ 40-50 ಮಕ್ಳು ಇರ್ತಾವೆ ಅದ್ರಲ್ಲಿ ಸಿಗಾಕೊಂಡ್ಬಿಟ್ಟಿರ್ತಾವೆ. ಸೊ ಅದ್ರ ಬಗ್ಗೆ ಅವ್ರು ಚಿಂತನೆ ಮಾಡಬೇಕು. ಆಮೇಲೆ ನಮಗೆ ಗೊತ್ತಿರಂಗೆ ಈಗೇನಾಗಿದೆ ಶಿಕ್ಷಣ ಅಂದರೆ, ನೀವು ನೋಡಿರ್ಬೋದು, ನಾವು ಒಂಥರ ಮಾತೃಭಾಷೆಯನ್ನು ನಾವು ತೊರೆದ್ಬಿಟ್ವಿ. ಹಾಗಾಗಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು ಎಲ್ಲ ದಾರದಾರಿಗೆಲ್ಲ ಒಂದು ಸ್ಕೂಲ್ ಆಗಿದ್ದಾವೆ. ಈಗ ಅವು ಏನಾಗಿದ್ದಾವೆ, ಮಕ್ಕಳನ್ನ ಸೆಳೀತಾ ಇದ್ದಾವೆ. ಈಗ ನೋಡಿರ್ಬೋದು, ಸರ್ಕಾರ ಸಾಮಾನ್ಯ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡಿದೆ, ಫುಲ್ ರಶ್ ಆಗಿದೆ ಅಂತ, ಎಲ್ಲದಕ್ಕೂ ಹೌಸ್ಫುಲ್, ಈಗ ಎಲ್ಲೂ ಸೀಟ್ ಸಿಗ್ತಾ ಇಲ್ಲ. ಕನ್ನಡ ಶಾಲೆಗಳೆಲ್ಲ ಖಾಲಿ ಇದ್ದಾವೆ. ಆಮೇಲೆ ಅಮೆರಿಕದಲ್ಲೂ ಒಂದು ರೂಲ್ಸ್ ಇದೆ ಅಂತ, ಏನಂದ್ರೆ ಮಕ್ಕಳನ್ನ ಅದೇ ಏರಿಯಾದಲ್ಲಿರೋ ಒಂದು ಸ್ಕೂಲಿಗೆ ಸೇರಿಸ್ಬೇಕು ಅಂತ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ ಅಂತ ಅವರು. ನೋಡಿ, ಅವ್ರು ಎಷ್ಟು ಜಾಣರಿದ್ದಾರೆ, ನಾವು ಅದನ್ನ ಕಾಪಿ ಮಾಡ್ಕೊಳ್ಳೇ ಇಲ್ಲ. ನಾವು ಎಲ್ಲಿಂದ ಮಗುನ್ ತಂದು ಎಲ್ಲಿಗೋ ತಂದು ಸೇರಿಸ್ತೀವಿ. ನೀವು ನೋಡಿರ್ಬೋದು, 25 ಕಿಲೋಮೀಟರ್ನ ದೂರದಿಂದ ಸ್ಕೂಲ್ ಬಸ್ ಬರ್ತಾ ಇರ್ತಾವೆ ಚಿತ್ರದುರ್ಗದೊಳಗೆ. ಸುತ್ತಮುತ್ತ ಇರೋ ಎಲ್ಲ ಹಳ್ಳಿಗಳಿಂದನೂ ಸಹ ಮಕ್ಕಳು ಚಿತ್ರದುರ್ಗಕ್ಕೆ ಬಂದು ಓದ್ತಾ ಇರೋದು. ಹಳ್ಳಿನಲ್ಲಿ ಸ್ಕೂಲ್ ಇರುತ್ತೆ, ಆದರೂ ಓದಲ್ಲ, ಯಾಕೆ ಗುಣ ಸರಿ ಇರಲ್ಲ, ಗುಣಾತ್ಮಕವಾಗಿಲ್ಲ ಅನ್ನೋದೊಂದು ಭಾವನೆ ಇದೆ. ಹಾಗಾಗಿ ಇಲಾಖೆ, ಸರ್ಕಾರ, ಶಿಕ್ಷಣ ಇಲಾಖೆ ಏನು ಮಾಡಬೇಕು, ಅಲ್ಲಿ ಏನು ಫೆಸಿಲಿಟೀಸ್ ಇಲ್ಲ ಅನ್ನೋದನ್ನ ಪೋಷಕರನ್ನ ಮೀಟಿಂಗ್ ಕರೆದು ಕೇಳ್ಕೊಂಡು ಮಾಡಿ ಕೊಟ್ಟರೆ ಮಕ್ಕಳು ಅಲ್ಲೇ ವಿಕೇಂದ್ರೀಕರಣ ಆಗಿ ಅಲ್ಲಲ್ಲೇ ವಿದ್ಯಾಭ್ಯಾಸವನ್ನು ಕಲಿತಾವೆ. ಇಲ್ಲಾಂದ್ರೆ ಏನಾಗಿದೆ, ಎಲ್ಲವೂ ಒಂದೇ ಊರಿಗೆ ಬರ್ತಾ ಇದಾವೆ, ವೆಹಿಕಲಲ್ಲಿ ಬರ್ತವೆ, ಅವೆಲ್ಲವೂ ಟ್ರಾಫಿಕ್ ಜಾಮೇ ಮಾಡ್ತವೆ ಖಂಡಿತ. ನಮ್ಮಲ್ಲಿ ರೈಲ್ವೆ ಗೇಟ್ ಹಾಕ್ಬಿಟ್ರೆ, ಸ್ಕೂಲ್ ಬಸ್ ನಿಂತ್ಕೊಂಡ್ಬಿಟ್ರೆ ಅವು ಟೈಮಿಗೆ ಸರಿಯಾಗಿ ಸ್ಕೂಲ್ ತಲುಪದೇ ಇಲ್ಲ. ಆ ರೈಲ್ವೆ ಗೇಟಿಗೆ ನಾವು ಫ್ಲೈಓವರ್ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಸ್ಕೂಲ್ ಬಸ್ ಟೈಮಿಗೆ ಸರಿಯಾಗಿ ಬರೋದೇ ಇಲ್ಲ. ಆ ರೋಡಲ್ಲಿ ಬೇಕಾದಷ್ಟು ಸ್ಕೂಲ್ಗಳಿದಾವೆ, ಅಲ್ಲಿ ಬೇಕಾದಷ್ಟು ವೆಹಿಕಲ್ಗಳು ಬರ್ತವೆ. ಸೊ ಅದ್ರ ಬಗ್ಗೆ ನಾವು ಪೋಷಕರು ಸ್ವಲ್ಪ ಯೋಚನೆ ಮಾಡಬೇಕು. ಆಮೇಲೆ ತುಂಬ ಜನ ಮಕ್ಕಳಿಗೆ ತುಂಬ ತೂಕದ ಬ್ಯಾಗ್ಗಳನ್ನ ಹಾಕ್ತಾ ಇದ್ದಾರೆ. ಈಗ ನೋಡಿರ್ಬೋದು, ಇವತ್ತು ನಾವು 8 kg ಇರ್ತಾವೆ, 8ರಿಂದ 10 kg ಇರ್ತಾವೆ.
LKGಗೆ ಅಷ್ಟಕ್ಕೊಂಡು ಬುಕ್ಸ್ ಬಂದ್ಬಿಟ್ಟಿದಾವೆ ಈಗ, ಅಷ್ಟಕ್ಕೊಂಡು ಓದಿಸ್ತಾ ಇದೀವಿ ನಾವೀಗ. ಹಾಗಾಗಿ ಆ ಮಗುವಿನ ತೂಕನೂ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಯಾಕಂದ್ರೆ ಆ ತೂಕದ ಬ್ಯಾಗ್ ಇಟ್ಕೊಂಡು ಮಗು ಗೂನ್ ಬೆನ್ನು ಮಾಡ್ಕೊಂಡು ಒಳಗೆ ಹೋಗ್ತಿರುತ್ತೆ, ನೀವು ನೋಡಿರ್ಬೋದು. ಕೆಲವು ಮಕ್ಕಳು ಸೈಕಲಲ್ಲಿ ಬರ್ತಾವೆ, ನೀವು ನೋಡಿರ್ಬೋದು. ಸೈಕಲ್ಲು ಸುರಕ್ಷಿತವಾಗಿಲ್ಲ. ಈ ಸೈಕಲ್ ಹೊಡಿಯೋಕ್ಕೆ ಒಂದು ಜಾಗ ಇಲ್ಲ. ನಮ್ಮ ಯಾವುದೇ ಊರುಗಳು ತಗೊಂಡ್ರೆ ನೀವು ಸೈಕಲ್ಗೆ ಒಂದು ಸಪ್ರೇಟ್ ಜಾಗ ಮಾಡಿರಬೇಕು. ಮಗು ಸೈಕಲಲ್ಲಿ ಬರ್ತಾ ಇದೆ ಅಂದರೆ ಯಾವ ವಾಹನಗಳು ಅದಕ್ಕೆ ಟಚ್ ಆಗ್ಲಿಲ್ದಂಗೆ ಸೇಫ್ಟಿ ಕೊಡಬೇಕು. ಸೊ ಸೈಕಲ್ಗಳು ಈಗಂತೂ ಕಡಿಮೆ ಆಗಿದೆ ಸೈಕಲ್ ಬಳಕೆ, ಆದರೂ ಕೆಲವು ಹತ್ರದಾಗಿರೋ ಮಕ್ಕಳು ಸೈಕಲಲ್ಲಿ ಬರ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಗಮನ ಹರಿಸ್ಬೇಕು. ಆಮೇಲೆ ಸ್ಕೂಲ್ ಅಥಾರಿಟೀಸ್ಗಳು ಈ ಮಳೆಗಾಲದಲ್ಲಂತೂ ಇನ್ನು ನೋಡಿರ್ಬೋದು, ಕೆಲವು ಗುಂಡಿಗಳಲ್ಲೆಲ್ಲ ನೀರು ನಿಂತಿರುತ್ತೆ, ಗೊತ್ತಾಗದೇ ಇಲ್ಲ ಯಾವ್ದು ಗುಂಡಿ ಯಾವ್ದು ಚರಂಡಿ. ಮ್ಯಾನ್ವಲ್ ಓಪನ್ ಆಗಿರ್ತವೆ ಸ್ಕೂಲ್ ಸುತ್ತಮುತ್ತ, ಮ್ಯಾನ್ವಲ್ ಮಗು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ಮ್ಯಾನ್ವಲ್ ಇಲ್ದಂಗೆ ಮತ್ತು ಯಾವುದೇ ಇದಿದ್ರೂ ಸಹ ಸ್ಕೂಲ್ ಅಥಾರಿಟೀಸ್ ಬೇಗ ಅದನ್ನು ಕರೆಕ್ಷನ್ ಮಾಡಿ ಸರಿಪಡಿಸೋದ್ರ ಬಗ್ಗೆ ಚಿಂತನೆ ಮಾಡಬೇಕು. ಈಗ ಪ್ರತಿಯೊಂದರಲ್ಲೂ. ಆಮೇಲೆ ನನಗೆ ಗೊತ್ತಿರೋ ಹಾಗೆ ಪೋಷಕರು ಮಕ್ಳು ಕರ್ಕೊಂಬರ್ತಾ ಇರ್ತಾರಲ್ಲ, ಹೆಲ್ಮೆಟ್ ಹಾಕಲ್ಲ ಅವರು. ಈ ಮಕ್ಕಳಿಗೂ ಹೆಲ್ಮೆಟ್ ಹಾಕೋ ಪರಿಸ್ಥಿತಿ ಬಂದಿದೆ. ಸೈಕಲಲ್ಲಿ ಹೋದ್ರು ಹೆಲ್ಮೆಟ್ ಹಾಕಂತಾರೆ ಫಾರಿನಲ್ಲಿ, ಮಕ್ಕಳಿಗೂ ಹೆಲ್ಮೆಟ್ ಹಾಕೋಣ, ಸಣ್ಣ ಸಣ್ಣ ಹೆಲ್ಮೆಟ್ ಹಾಕೊಂಡು ಸಣ್ಣ ಮಕ್ಳು ತಲೆಗಳಂತೂ ಭಾಳ ಸೂಕ್ಷ್ಮ. ಮೊನ್ನೆ ನೋಡಿರ್ಬೋದು, ಒಂದು ಮಗು ಗಾಡಿಯಿಂದ ಬೀಳುತ್ತೆ, ಅದ್ರ ಮೇಲ್ಗಡೆಯಿಂದ ಹಾಲಿನ ವ್ಯಾನ್ ಹೋಗಿ ಆ ಮಗು ಸತ್ತೋಗುತ್ತೆ. ಯಾಕಂದ್ರೆ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಮಗು ಬೀಳುತ್ತೆ ಫಸ್ಟ್, ಪೇರೆಂಟ್ಸ್ ಬೀಳಲ್ಲ. ಮಗು ಬಿದ್ದಾಗ ಏನಾಗುತ್ತೆ, ಅದಕ್ಕೆ ತಲೆ ಹೊಡ್ತಾ ಬೀಳುತ್ತೆ. ಸ್ಕೂಲ್ ಅಥಾರಿಟೀಸ್ ಇದನ್ನೆಲ್ಲ ಮಾಡ್ಬೋದು. ಇದನ್ನ ಸಂಚಾರಿ ಇಲಾಖೆ ಜೊತೆ ಸೇರ್ಕೊಂಡು ಪೋಷಕರ ಮೀಟಿಂಗ್ ಮಾಡಿ ಅಟ್ಲೀಸ್ಟ್ ದೊಡ್ಡ ಹೆಲ್ಮೆಟ್ ಹಾಕೊಳ್ಳಿದ್ರು ಅಷ್ಟೇ, ಸಣ್ಣರ್ಗಾರ ಹಾಕ್ರಪ್ಪ ರೂಢಿ ಆಗುತ್ತೆ. ಸಣ್ಣ ಹೋಗಿ ಭಾಳ ಖುಷಿ ಆಗುತ್ತೆ ಹೆಲ್ಮೆಟ್ ಹಾಕೊಳ್ಳೋದು. ಈ ಮಳೆಗಾಲದಾಗಂತೂ ಭಾಳ ಚೆನ್ನಾಗಿರುತ್ತೆ, ಸಣ್ಣ ಸಣ್ಣ ಟೋಪಿಗಳ ಥರ ಇರ್ತಾವೆ ಹೆಲ್ಮೆಟ್, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾವೆ ಮಕ್ಕಳು. ಸೊ ಈ ರೀತಿ ನಾವು ಸುರಕ್ಷತೆ ಸಾಧನಗಳನ್ನ ನೀವು ನೋಡಿರ್ಬೋದು, ಶಾಲೆನಲ್ಲಿ ಬೆಂಕಿ ಬಿದ್ದರೆ ಆರ್ಸೋಕ್ಕೆ ಏನೋ ಇದು ಫೆಸಿಲಿಟೀಸೇ ಇರಲ್ಲ ನಮ್ಮಲ್ಲಿ. ಅದು ಒಂದು ಮಾಡ್ಕೋಬೇಕು ಅಂತ ಈಗ ರೂಲ್ಸ್ ಬಂದಿದೆ. ಈಗ ಸ್ಕೂಲ್ ತೆಗಿಬೇಕು ಅಂದ್ರೆ ಬೆಂಕಿ ಆರ್ಸವು ಇರಬೇಕು. ಕೆಲವು ಸ್ಕೂಲಲ್ಲಿ ಲಿಫ್ಟ್ಗಳಿದಾವೆ, ಲಿಫ್ಟ್ಗಳು ಕೆಟ್ಟು ಹೋಗ್ತವೆ. ಮಕ್ಕಳಿಗೆ ಏನು ಹೇಳಬೇಕು ಅವಾಗ, ಯಾವ ಯಾವ ನಂಬರಿಗೆ ಫೋನ್ ಮಾಡ್ಕೋಬೇಕು, ಸೇಫ್ಟಿ ಮೆಜರ್ಸ್ ಎಲ್ಲ ಕೊಡಬೇಕಾಗತ್ತೆ ಮಗುವಿಗೆ. ಆಮೇಲೆ ಮಗು ನೀವು ನೋಡಿರ್ಬೋದು, ಆರೋಗ್ಯದ ದೃಷ್ಟಿಯಿಂದನೂ ಸಹ ಈಗ ನಾವು ನೋಡಿರ್ಬೋದು, ಯಾವುದೊಂದು ರೋಗ ರುಜಿನ ಬಂದಾಗ ಒಂದು ಸ್ವಲ್ಪ ಕ್ರೌಡ್ ಕಮ್ಮಿ ಮಾಡಬೇಕು, ಮಾಸ್ಕ್ ಹಾಕೋಬೇಕು, ಈ ರೀತಿ ಅದನ್ನು ಆರೋಗ್ಯದ ಬಗ್ಗೆನೂ ಸ್ವಲ್ಪ ಮಕ್ಕಳಿಗೆ ಸೇಫ್ಟಿ ಮೆಜರ್ಸ್ನ ಕೊಡ್ತಾ ಹೋಗಬೇಕಾಗುತ್ತೆ. ಹಾಗೆ ಶಿಕ್ಷಣದಲ್ಲೂ ಸಹ ನಾನು ಹೇಳ್ದಂಗೆ ಏನು ಅಂದರೆ, ಈಗ ಮಕ್ಕಳಿಗೆ ಒಂದೇ ಕಡೆ ನಾವು ಒತ್ತಡದಲ್ಲಿ ಮಕ್ಕಳನ್ನ ಕೆಲವು ಕಡೆ ಸ್ಕೂಲಲ್ಲಿ ಸೀಟ್ ಇಲ್ಲ ಅಂದ್ರೂ ಸಹ ಪೇರೆಂಟ್ಸ್ಗಳು ಬಿಡೋದೇ ಇಲ್ಲ. ಏ ಇಲ್ಲ ನೀವು ಅದು ಸೇರಿಸ್ಕೊಳ್ಳಿ ಸರ್, ಸೇರಿಸ್ಕೊಳ್ಳಿ ಸರ್ ಅಂತಿರ್ತಾರೆ. ಆಮೇಲೆ ಆ ಲೋಕಲ್ ಆಗಿರೋ ಸ್ಕೂಲ್ಗಳ ಅಭಿವೃದ್ಧಿ ಬಗ್ಗೆ, ಆಮೇಲೆ ನೀವು ಮಕ್ಕಳನ್ನ ಎಲ್ಲಾರ ಸೇರಿಸ್ರಿ, ನಿಮ್ಮ ಮನೆ ಸುತ್ತಮುತ್ತ ಇರೋ ಸ್ಕೂಲ್ಗಳು ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಾನು ಹೇಳೋದು ನೆಕ್ಸ್ಟ್ ಅಟ್ಲೀಸ್ಟ್ ಒಂದು 5 ವರ್ಷಕ್ಕಾರ ಅವ್ರು ರೆಡಿ ಆಗಲಿ ಚೆನ್ನಾಗಿ. ಮನೆ ಹತ್ರ ಇರೋ ಸ್ಕೂಲ್ ಸಿಕ್ಕರೆ ಭಾಳ ಖುಷಿ. ಈಗಂತೂ LKG UKGಗಳಂತೂ ನೋಡಿರ್ಬೋದು, ಮನೆಯಲ್ಲೇ ಮಾಡಿರ್ತಾರೆ, ಅಲ್ಲಲ್ಲೇ ಸೇರಿಸ್ಕೊಂತಾರೆ ಮಕ್ಕಳನ್ನ, ಅಲ್ಲಲ್ಲೇ ಮನೆ ಕರ್ಕೊಂಡು ಹೋಗ್ತಿರ್ತಾರೆ ಪೇರೆಂಟ್ಸ್ಗಳೆಲ್ಲ ಬಂದು, ತಾಯಂದ್ರುಗಳು ಅಲ್ಲಲ್ಲೇ ಬಂದು ಕರ್ಕೊಂಡು ಹೋಗ್ತಿರ್ತಾರೆ. ಅಷ್ಟು ಹತ್ರದಲ್ಲಿರೋಂಥ ಸ್ಕೂಲ್ಗಳು ಭಾಳ ಅನುಕೂಲ ಅವರಿಗೆ, ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಆಗುತ್ತೆ. ಆಮೇಲೆ ನಮ್ಮ ನಗರದಲ್ಲಿ ಒಂದು ಸಿಟಿ ಬಸ್ಸು ಸಹ ಬಿಟ್ಟಿಲ್ಲ ಮಕ್ಕಳಿಗೆ ಸ್ಕೂಲ್ ಬಸ್ಸಿಗೆ. ಯಾಕೆ ತುಂಬ ಜನ ಮಕ್ಕಳು ಆಟೋದಲ್ಲೇ ಬರ್ತಾ ಇದ್ದಾರೆ. ಆಟೋದವ್ರು ಏನು ಮಾಡ್ತಾರೆ, 12 ಸೀಟು 14 ಸೀಟು ಹಾಕ್ಬಿಡ್ತಾರೆ. ಯಾಕೆ ಅವ್ರಿಗೂ ಗಿಟ್ಟಲ್ಲ ಅಂತ ಏನು ಭಾವನೆನೋ ಗೊತ್ತಿಲ್ಲ. ಒಂದು ಸಿಟಿ ಬಸ್ಗಳನ್ನೂ ಮಾಡ್ಬೋದು ಸ್ಕೂಲ್ಗಳಿಗೆ, ಸ್ಕೂಲ್ ಟೈಮಿಗೆ ಸರಿಯಾಗಿ ಒಂದು 2-3 ಸಿಟಿ ಬಸ್ಗಳನ್ನ ಬಿಟ್ಟರೆ ಮಕ್ಕಳು ಆ ಬಸ್ಸಲ್ಲಿ ಓಡಾಡೋದನ್ನು ಕಲಿತಾರೆ. ಯಾಕೆಂದರೆ ಬಸ್ಸಲ್ಲಿ ಜಾಗ ಇರುತ್ತೆ ಅವರಿಗೆ ಬ್ಯಾಗ್ ಇಡೋಕ್ಕೆ, ಲಂಚ್ ಬ್ಯಾಗ್ ಇಡೋಕ್ಕೆ. ಇವೆಲ್ಲ ನೀವು ನೋಡಿರ್ಬೋದು. ಕೆಲವು ಈಗ ಓಮ್ನಿ ಇದ್ರಲ್ಲಿ ವ್ಯಾನಲ್ಲಿ ಬರ್ತಾರೆ, ಅವ್ರ ಮೇಲ್ಗಡೆ ಒಂದು 25 ಬ್ಯಾಗ್ ತುಂಬಿರ್ತಾರೆ, ಒಳಗಡೆ ಒಂದು 25 ಮಕ್ಕಳನ್ನು ಕುರಿಗಳ ಥರ ತುಂಬಿರ್ತಾರೆ. ಹಂಗಾಗಬಾರ್ದು. ಅವರು ಸಹ ಸ್ವಲ್ಪ ದುಡ್ಡು ಸ್ವಾರ್ಥ ಬಿಟ್ಟು, ದುರಾಸೆ ಬಿಟ್ಟು ಮಕ್ಕಳು ಸೇಫ್ಟಿಗೋಸ್ಕರ ಈಗೆಲ್ಲ 1000 ರೂಪಾಯಿ 1500 ರೂಪಾಯಿ ಕೊಡ್ತಾರೆ ಒಬ್ಬೊಬ್ಬರು ಮಕ್ಕಳನ್ನ ಕರ್ಕೊಂಬಂದು ಬಿಡೋದಕ್ಕೆ. ಸ್ವಲ್ಪ ಆರಾಮಾಗಿ ಕೂತ್ಕೊಳ್ಳೋ ಅಷ್ಟು ಆ ಥರ ವ್ಯವಸ್ಥೆ ಮಾಡಿಕೊಡ್ಬೇಕು ಅವರಿಗೂ. ಆಮೇಲೆ ಯಾರ್ಯಾರೋ ಡ್ರೈವ್ ಮಾಡಬಾರ್ದು. ಆಟೋ ಡ್ರೈವರ್ಗಳು ಅಷ್ಟೇ, ಸ್ಕೂಲ್ನ ಆಟೋ ಡ್ರೈವರ್ಗಳು ತುಂಬ ಶಿಸ್ತುಬದ್ಧಾಗಿರಬೇಕು. ಅವ್ರು ಯಾವುದೇ ಆಗಲಿ ದುಶ್ಚಟಗಳಿಗೆ ಈಡಾಗಿರಬಾರ್ದು, ಕುಡಿಬಾರ್ದು, ಅಥವಾ ಏನೋ ಅಂತ ಸಿಟ್ಟು ಮುಂಗೋಪ ಅವೆಲ್ಲ ಇರ್ದಂಗೆ ಚೆನ್ನಾಗಿ ಶಾಂತವಾಗಿ ಮಕ್ಕಳನ್ನ ತಂದು ಬಿಡಬೇಕು. ಭಾಳ ವೇಗವಾಗಿ ಹೊಡಿತಾರೆ, ನೀವು ನೋಡಿರ್ಬೋದು. ಕೆಲವು ತಾಯಂದ್ರುಗಳು ಮಕ್ಕಳನ್ನ ಬೇಗ ರೆಡಿ ಮಾಡೋದೇ ಇಲ್ಲ, ಭಾಳ ಅರ್ಜೆಂಟಾಗಿ ಒಂದು 5 ನಿಮಿಷ ಇದ್ದಾಗ ರೆಡಿ ಮಾಡ್ತಾನೆ, ಆಟೋದನ್ನು ಅಷ್ಟೇ ಸ್ಪೀಡಾಗಿ ಬರ್ತಾನೆ, ಸ್ಪೀಡಾಗಿ ಬಂದು ಸ್ಕೂಲಿಗೆ ಬಿಡ್ತಾನೆ. ಸ್ವಲ್ಪ ಬೇಗ ರೆಡಿ ಮಾಡ್ಬೇಕು ನೀವು ಮಕ್ಕಳನ್ನ, ಯಾಕಂದರೆ ವೇಗ ಏನಿದೆಯಲ್ಲ ಅದು ಅಪಘಾತಕ್ಕೆ ಕಾರಣ ಆಗುತ್ತೆ. ಸೊ ಆ ರೀತಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಹೋದಾಗ ಮಾತ್ರ ಮಗು ಸುರಕ್ಷಿತವಾಗಿರುತ್ತೆ. ಈಗ ಶಾಲೆಗಳು ಓಪನ್ ಆಗ್ತಾ ಇರೋದ್ರಿಂದ ಎಲ್ಲರೂ ಸೀರಿಯಸ್ ಆಗಿ ಇದ್ರ ಬಗ್ಗೆ ಯೋಚನೆ ಮಾಡಿರಿ ಅಂತೇಳಿ ನಾವು ಈ ಸಂಚಿಕೆ ಮುಖಾಂತರ ವಿನಂತಿಸ್ಕೊಳ್ತಾ ಇದ್ದೀವಿ. ಕೆಲವು ಕಡೆ ನಾಗರಿಕರೇ ಜಗಳ ಆಡ್ತಾ ಇದ್ದಾರೆ, ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ ಸರ್, ನಿಮ್ಮ ಸ್ಕೂಲಿಂದ ಬಸ್ಗಳು ಕಾರ್ಗಳೆಲ್ಲ ಇಲ್ಲಿ ನಿಂತಿರ್ತವೆ, ವೆಹಿಕಲ್ಲು ನಾವು ಹೆಂಗೆ ಸರ್ ಮಾಡಬೇಕು. ಈಗ ನೋಡಿರ್ಬೋದು ಬೆಂಗಳೂರಲ್ಲೆಲ್ಲ ಒಂದೊಂದು ಮಗು ನನ್ನ ಕಾರಲ್ಲಿ ಬಂದು ಇಳಿಯುತ್ತಂತೆ. ಒಂದು 500 ಮಕ್ಕಳು 500 ಕಾರಲ್ಲಿ ಬಂದು ಇಳಿದ್ರು ಅಂದರೆ ಆ ರೋಡ್ ಕತೆ ಏನಾಗ್ಬೋದು. ಅದಕ್ಕೆ ಕಾರ್ ಶೇರಿಂಗ್ ಮಾಡ್ತಾ ಇದ್ದಾರೆ ಎಲ್ಲೆಲ್ಲ, ಕಾರ್ ಶೇರ್ ಮಾಡಿರಿ ಸರ್, ಅಷ್ಟು ಒಂದು ಮಗುಗೂ ಒಂದೊಂದು ಕಾರ್ ಬಂದ್ರೆ ಹೆಂಗೆ ಅಂತ. ಸೊ ಆ ರೀತಿ ಇಲ್ಲಿ ವೆಹಿಕಲ್ಗಳನ್ನು ಸಹ ಜನ ಸ್ವಲ್ಪ ಆದಷ್ಟು ದೂರ ನಿಲ್ಲಿಸಿ, ದೂರ ಪಾರ್ಕಿಂಗ್ ಮಾಡಿ ಮಗುನ ಸೇಫ್ಟಿಯಾಗಿ ಕರ್ಕೊಂಡೋಗಿ ಬರೋದು ಮಾಡಿದ್ರೆ ಮಾತ್ರ ಇಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದರೆ ಭಾಳ ಇಕ್ಕಟ್ಟಾದ ಊರು ಚಿತ್ರದುರ್ಗ, ಇಲ್ಲಿ ಟ್ರಾಫಿಕ್ನ ಅಷ್ಟೊಂದು ಅಗಲ ಮಾಡಿ ರೋಡ್ ಅಗಲ ಮಾಡಿ ಕೊಡೋಕೆ ಆಗ್ತಾ ಇಲ್ಲ ಇವರಿಗೆ. ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಎಲ್ಲರೂ. ಆಮೇಲೆ ಸಂಚಾರಿ ಇಲಾಖೆನೂ ಸಹ ಭಾಳ ಸೀರಿಯಸ್ ಆಗಿ ಇದ್ರ ಬಗ್ಗೆ ಯೋಚನೆ ಮಾಡಿ ಆದಷ್ಟು ಆ ಸ್ಕೂಲ್ ಬಿಡೋ ಟೈಮಿಗೆ ಮತ್ತು ಹೊರಗೋ ಟೈಮಲ್ಲಿ ಪ್ರತಿಯೊಂದು ಈ ಏನು ಭಾಳ ಫೇಮಸ್ ಆಗಿರೋ ಸ್ಕೂಲ್ಗಳು 2000 ಮೇಲೆ ಜನಸಂಖ್ಯೆ ಇರೋಂಥ ಮಕ್ಕಳಲ್ಲಿ ಒಂದು 2-3 ಜನ ಟ್ರಾಫಿಕ್ನವ್ರನ್ನ ಹಾಕಿ ಅಲ್ಲಿ ನಿಯಂತ್ರಣ ಮಾಡಿದ್ರೆ, ಯಾಕಂದರೆ ಜನರ ಮಾತು ಬೇರೆಯವ್ರು ಕೇಳಲ್ಲ, ಟ್ರಾಫಿಕ್ ಪೊಲೀಸ್ ಇದ್ರೆ ಮಾತ್ರ ಮಾತು ಕೇಳ್ತಾರೆ. ಅಲ್ಲಿ ಯಾರೋ ಒಬ್ರು ನಿಂತರು ಸಾಕು, ಫಾಲೋ ಮಾಡ್ತಾರೆ. ಇಷ್ಟು ಮಾಡಿಕೊಟ್ರೆ ಮಕ್ಕಳಿಗೆ ಭಾಳ ಸುರಕ್ಷಿತವಾಗಿರುತ್ತೆ ಅಂತೇಳಿ ನಾವು ಈ ಸಂಚಿಕೆಯಲ್ಲಿ ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸಿ. ಪ್ರತಿಯೊಂದು ಮಗು ನಮ್ಮ ದೇಶದ ಆಸ್ತಿ, ಯಾವ ಮಗುಗೂ ಏನು ಅನಾಹುತ ಆಗದಂಗೆ ನೋಡ್ಕೋಬೇಕು ಅಂತೇಳಿ ನಾವು ಎಲ್ಲರನ್ನು ವಿನಂತಿಸ್ಕೊಂಡು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರಗಳು.